ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಜನವರಿ 22ರಂದು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯಾಗಿದ್ದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಜಮಾನನ ಸ್ಥಾನವನ್ನ ಎಲ್ಲ ಪೂಜಾ ಕೈಂಕರ್ಯಗಳನ್ನ ಮಾಡಿ ಮುಗಿಸಿದ್ದಾರೆ. ಆದರೆ ಫ್ರೆಂಡ್ಸ್, 1949ರಲ್ಲಿ ಅದೊಬ್ಬ ಮಹಿಳೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಆ ಮಹಿಳೆ ಯಾರು? ಆ ಮಹಿಳೆ ತೆಗೆದುಕೊಂಡಂತಹ ಆ ಒಂದು ನಿರ್ಧಾರದಿಂದಲೇ ಇಂದು ರಾಮಲಲ್ಲಾ ಮತ್ತೆ ayodhya ಗೆ ಬಂದು ನಮ್ಮೆಲ್ಲರಿಗೆ ದರ್ಶನ ಕೊಡ್ತಿದ್ದಾನೆ. ಹಾಗಾದ್ರೆ ಯಾರು ಆ ದಿಟ್ಟ ಮಹಿಳೆ? ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತಹ ಆ ಮಹಿಳೆ ಯಾರು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗಿಂತ ಮೊದಲೇ ಆ ಮಹಿಳೆ ಗರ್ಭಗುಡಿಯನ್ನ ಪ್ರವೇಶ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾದ್ರೂ ಹೇಗೆ? ಹಾಗಾದ್ರೆ 76 ವರ್ಷಗಳ ಹಿಂದೆಯಾದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ಬಗೆಗಿನ ರೋಚಕ ಸಂಗತಿಯನ್ನ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನಾದರೂ ರಾಮಲಲ್ಲಾನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಇಂತಹ ರೋಚಕ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, ನಮ್ಮಲ್ಲಿ ಮಾತ್ರ ಸಿಗತ್ತೆ. ಸೊ ಅದಕ್ಕೋಸ್ಕರ ನಮ್ಮ YouTube channel digital book Kannada ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮಿಂದ ಬಯಸೋದು ಒಂದೇ ಒಂದು, ಅದುವೇ ವಿಡಿಯೋಗೆ ಲೈಕ್. ನಿಮ್ಮ ಒಂದು ಲೈಕ್ ನಮಗೆ ದೊಡ್ಡ ಸಪೋರ್ಟ್ ಇದ್ದ ಹಾಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಭಾವಿಸ್ತಾ ಒಂದು ವಿಡಿಯೋಗೆ ಲೈಕ್ ಕೊಡಿ. ಲೈಕ್ ಕೊಟ್ರಾ? Thank you like ಕೊಟ್ಟಿದ್ದಕ್ಕೆ. ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಸಕಲ ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮನ ಭವ್ಯವಾದ ದೇವಾಲಯ ayodhya ಯಲ್ಲಿ 2024ರ ಜನವರಿ 22ರಂದು ಲೋಕಾರ್ಪಣೆಯಾಗಿದೆ. ಶ್ರೀರಾಮನ ದೇವಾಲಯ ನಿರ್ಮಿಸೋದಕ್ಕೆ ಹೋರಾಟ ಮಾಡಬೇಕಾದಂತಹ ಪ್ರಸಂಗ ಉಂಟಾಗಿದ್ದರ ಹಿನ್ನೆಲೆಯನ್ನ ನಾವು ಅರಿತುಕೊಳ್ಬೇಕಾಗತ್ತೆ. ಅನಾದಿ ಕಾಲದಿಂದಲೂ ನಮ್ಮ ದೇಶ ಬೌದ್ಧಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ಸಂಪದ್ಭರಿತವಾಗಿದ್ದ ದೇಶವಾಗಿತ್ತು. ಅದರಲ್ಲೂ ವಿಶೇಷವಾಗಿ ಭಾರತದ ಸಾಂಬಾರು ಪದಾರ್ಥಗಳಿಗೆ ವಿದೇಶಗಳಲ್ಲಿ ಅತ್ಯಂತ ಬೇಡಿಕೆ ಇದ್ರೆ, ಇನ್ನು ಅಪಾರವಾದ ಖನಿಜ ಸಂಪತ್ತನ್ನು ಹೊಂದಿದಂತಹ ದೇಶದ ಮೇಲೆ ಅನೇಕ ದಾಳಿಕೋರರ ಕಣ್ಣಿದ್ದ ಪರಿಣಾಮ ಸುಮಾರು 7ನೇ ಶತಮಾನದಿಂದಲೂ ನಮ್ಮ ದೇಶದ ಮೇಲೆ ಮೊಘಲರು, ಹೂಣರು, ಶಕರು ಸತತವಾಗಿ ದಾಳಿ ನಡೆಸಿದ್ರೆ, ನಂತರದ ಕಾಲಘಟ್ಟದಲ್ಲಿ ಡಚ್ಚರು, ಫ್ರೆಂಚರು, ಅಂತಿಮವಾಗಿ ಆಂಗ್ಲರು ಭಾರತದ ಮೇಲೆ ದಾಳಿ ನಡೆಸಿ ಭಾರತವನ್ನ ಪ್ರತ್ಯೇಕವಾಗಿಯೋ ಇಲ್ಲವೋ ಪರೋಕ್ಷವಾಗಿಯೋ ಸುಮಾರು 1000 ವರ್ಷಗಳ ಕಾಲ ಸತತವಾಗಿ ಲೂಟಿ ಮಾಡಿ ಹೋಗಿದ್ದು ಈಗ ಇತಿಹಾಸ.
ಅದೇ ರೀತಿ 15ನೇ ಶತಮಾನದಲ್ಲಿ ನಮ್ಮ ದೇಶದ ಮೇಲೆ ಮೊಘಲರ ಆಕ್ರಮಣದಿಂದಾಗಿ ಉಜ್ಬೇಕಿಸ್ತಾನಕ್ಕೆ ಸೇರಿದ ಫರ್ಗಾನಾ ನಗರದ ಜಾಹೀರ್ ಉದ್ ದಿನ್ ಮೊಹಮ್ಮದ್ ಬಾಬರ್ ಎಂಬ ಮೊಘಲ್ ದೊರೆ 1527ರಲ್ಲಿ ಭಾರತದ ಮೇಲೆ ದಾಳಿ ನಡೆಸಿ ಸಂಗ್ರಾಮ ಸಿಂಗರನ್ನ ಸೋಲಿಸಿದ ನಂತರ ಮತಾಂಧತೆಯ ಉನ್ಮದ ಮತ್ತು ದೇವಾಲಯಗಳ ಸಂಪತ್ತನ್ನ ಲೂಟಿ ಮಾಡುವ ಉದ್ದೇಶದಿಂದ ಅನೇಕ ದೇವಾಲಯಗಳನ್ನ ನಾಶ ಮಾಡಿಕೊಂಡು ಬರ್ತಾ ಇರುವಾಗಲೇ ಅವರ ಕಣ್ಣು ayodhya ರಾಮ ಮಂದಿರದ ಮೇಲೆ ಬಿತ್ತು. ಬಾಬರನ ಸೇನಾಧಿಪತಿ ಮೀರ್ ಬಾಕಿ ಅನೇಕ ಹಿಂದೂಗಳ ತೀವ್ರ ಹೋರಾಟದ ನಡುವೆಯೂ 1528ರಲ್ಲಿ ayodhya ಯಲ್ಲಿದ್ದ ರಾಮ ಮಂದಿರವನ್ನ ಧ್ವಂಸ ಮಾಡಿ ಅದರ ಮೇಲೊಂದು ಮಸೀದಿಯನ್ನ ನಿರ್ಮಾಣ ಮಾಡಿ ತನ್ನ ಒಡೆತನವನ್ನ ಸಂಪ್ರೀತಗೊಳಿಸಲು ಅದಕ್ಕೆ ಬಾಬರ ಮಸೀದಿ ಎಂದು ಹೆಸರಿಡ್ತಾನೆ. ಕಾಲಕ್ರಮೇಣ ಅದು ಜನರ ಆಡುಭಾಷೆಯಲ್ಲಿ ಬಾಬ್ರಿ ಮಸೀದಿಯಂತ ಪ್ರಖ್ಯಾತಿಯನ್ನ ಪಡೆದುಕೊಳ್ಳುತ್ತೆ. ರಾಮ ಮಂದಿರ ನಾಶವಾದಾಗಲಿಂದಲೂ ಅದರ ಪುನರ್ನಿರ್ಮಾಣ ಮಾಡಲು ಅನೇಕ ಹಿಂದೂಗಳು ಪ್ರಯತ್ನಿಸಿ ಸುಮಾರು 3 ಲಕ್ಷಕ್ಕೂ ಅಧಿಕ ಜನರ ತ್ಯಾಗ ಬಲಿದಾನವಾಗಿದೆ. ಅನೇಕರು ಅಲ್ಲಿನ ನವಾಬರಿಗೆ ಹಣವನ್ನ ಕೊಟ್ಟು ಆ ಪ್ರದೇಶವನ್ನ ಖರೀದಿಸಿ ಅಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನಿಸಿದ್ರಾದರೂ ಫಲಕಾರಿಯಾಗದೆ ಯಥಾಸ್ಥಿತಿಯೇ ಮುಂದುವರಿಯಿತು. 1857ರಲ್ಲಿ ಮುಸಲ್ಮಾನರು ಇಡೀ ರಾಮ ಮಂದಿರವನ್ನ ಹಿಂದೂಗಳಿಗೆ ಬಿಟ್ಟುಕೊಡಲು ಮುಂದಾದರೂ ಬ್ರಿಟಿಷರ ವಿರುದ್ಧದ ಯುದ್ಧದಲ್ಲಿ ಸೋಲನ್ನುಂಡ ಪರಿಣಾಮ ಆ ವಿಷಯ ನೆನಗುದಿಗೆ ಬೀಳತ್ತೆ. 1885ರಲ್ಲಿ ಪ್ರಪ್ರಥಮ ಬಾರಿಗೆ ಮಹಾಂತ ರಘುವರ್ದಾಸ್ ಎಂಬುವರು ರಾಮ ಜನ್ಮಸ್ಥಳಕ್ಕೆ ಮೇಲ್ಛಾವಣಿ ನಿರ್ಮಿಸಲು ಅವಕಾಶ ನೀಡಬೇಕು ಅಂತ ಕೋರಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸ್ತಾರೆ. ಹೀಗೆ ಹಿಂದೂ ಮುಸ್ಲಿಮರ ನಡುವೆ ಪೂಜಾ ಸ್ಥಳ ತೀವ್ರ ವಿವಾದಕ್ಕೆ ಕಾರಣವಾಗ್ತಾ ಇರುವುದನ್ನ ಮನಗಂಡ ಬ್ರಿಟಿಷರು 3 ಗೊಮ್ಮಟಗಳು ಮತ್ತು ರಾಮ ಚಬೂತರಗಳ ಮಧ್ಯೆ ಗೋಡೆಗಳನ್ನು ನಿರ್ಮಿಸಿ ಎರಡೂ ಧರ್ಮೀಯರಿಗೆ ಅಲ್ಲಿ ಪೂಜೆ ಸಲ್ಲಿಸುವುದಕ್ಕೆ ಅವಕಾಶ ನೀಡ್ತಾರೆ. ತೀವ್ರವಾಗ್ತಾ ಇದ್ದ ಸ್ವಾತಂತ್ರ್ಯ ಹೋರಾಟವನ್ನ ಹತ್ತಿಕ್ಕಲು ಹೈರಾಣಾಗಿದ್ದ ಬ್ರಿಟಿಷರು ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಸಂಘರ್ಷವನ್ನ ತರಲು ಸ್ಥಳೀಯ ಮುಸಲ್ಮಾನರಿಗೆ ಕುಮ್ಮಕ್ಕು ನೀಡಿ 1934ರಲ್ಲಿ ರಾಮ ಮಂದಿರದ ಸ್ಥಳದಲ್ಲಿ ಗೋಹತ್ಯೆ ಮಾಡಲಾರಂಭಿಸ್ತಾರೆ. ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಇದರಿಂದ ಕೆರಳಿದ ಹಿಂದೂ ಯುವಕರು ಅಂದಿನ ಕಾಲದಲ್ಲಿಯೇ ಆ ವಿವಾದಿತ ಪ್ರದೇಶಕ್ಕೆ ನುಗ್ಗಿ 3 ಗುಂಬಜ್ಗಳ ಮೇಲೇರಿ ಬಹಳಷ್ಟು ಹಾನಿ ಮಾಡೋದಕ್ಕೆ ಮುಂದಾದಾಗ ಬ್ರಿಟಿಷರು ತಮ್ಮ ಸೈನ್ಯದ ಪ್ರಯೋಗದಿಂದಾಗಿ ಅದನ್ನ ವಿಫಲಗೊಳಿಸಿದ ನಂತರ ಆ ಪ್ರದೇಶಕ್ಕೆ ಮುಸಲ್ಮಾನರು ಮತ್ತೆಂದೂ ಕಾಲಿಡಲೇ ಇಲ್ಲ. ಆದರೂ ಸಹ ಮುಸಲ್ಮಾನರ ತುಷ್ಟೀಕರಣಕ್ಕೆ ಮುಂದಾದ ಅಲ್ಲಿನ ಕಲೆಕ್ಟರ್ ಹಿಂದೂಗಳ ಮೇಲೆ ಪುಂಡಗಂದಾಯ ಹೇರಿ ಅದರಿಂದ ಬಂದ ಹಣವನ್ನ ಹಾನಿಯಾಗಿದ್ದ ಗುಂಬಜ್ಗಳನ್ನ ಸರಿಪಡಿಸ್ತಾನೆ. ಇಷ್ಟೆಲ್ಲ ಗಲಾಟೆಗಳು ಆದರೂ ಅಲ್ಲಿ ನಿರಂತರವಾಗಿ ಪೂಜೆ ಪುನಸ್ಕಾರಗಳು ನಡೀತಾನೆ ಇದ್ವು. ಸ್ವಾತಂತ್ರ್ಯ ನಂತರ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಗುಜರಾತ್ನಲ್ಲಿ ಸೋಮನಾಥ ದೇವಾಲಯವನ್ನ ಪುನರ್ನಿರ್ಮಾಣ ಮಾಡಲು ಮುಂದಾದಾಗ ಅನೇಕ ಸಾಧು ಸಂತರು ಅದರ ಜೊತೆಯಲ್ಲಿಯೇ ayodhya ಯಲ್ಲೂ ಕೂಡ ರಾಮ ಮಂದಿರವನ್ನ ಭವ್ಯವಾಗಿ ನಿರ್ಮಿಸಲು ಅಂದಿನ ಸರ್ಕಾರಕ್ಕೆ ಕೋರಿಕೆ ಸಲ್ಲಿಸ್ತಾರೆ. 1949ರ ಡಿಸೆಂಬರ್ 23ರಂದು ಗುಂಬಜಿದ್ದ ಮಸೀದಿಯ ಒಳಗೆ ಇದ್ದಕ್ಕಿದ್ದಂತೆಯೇ ಪುಟ್ಟ ಶ್ರೀರಾಮಲಲ್ಲಾ ವಿಗ್ರಹವು ಕಾಣಿಸಿಕೊಂಡ ಪರಿಣಾಮವಾಗಿ ಹಿಂದೂಗಳೆಲ್ಲರಿಗೂ ಉತ್ಸಾಹದಿಂದ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ರಾಮಲಲ್ಲಾನ ದರ್ಶನ ಮಾಡುವುದಕ್ಕೆ ಧಾವಿಸ್ತಾ ಇದ್ದಂತೆ ಅಂದಿನ ನೆಹರು ಸರ್ಕಾರ ಸ್ಥಳೀಯ ಉತ್ತರ ಪ್ರದೇಶ ಸರ್ಕಾರದ ಮೇಲೆ ಒತ್ತಡ ಹೇರಿ ರಾಮನ ವಿಗ್ರಹವನ್ನ ತೆಗೆಸಲು ಪ್ರಯತ್ನಿಸಿದ್ದಾದರೂ ವಿಫಲವಾಯಿತು. ಅದರ ಪರಿಣಾಮ ಕೇವಲ ಪೂಜೆಗೆ ಮಾತ್ರ ಅವಕಾಶ ನೀಡಿ ದೇವಾಲಯಕ್ಕೆ ಬೀಗವನ್ನ ಜಡಿದು ಭಕ್ತಾದಿಗಳಿಗೆ ಬಾಗಿಲಿನ ಹೊರಗಿನಿಂದಲೇ ಸರಕುಗಳ ಮೂಲಕ ದೇವರ ದರ್ಶನ ಮಾಡುವುದಕ್ಕೆ ಅನುವು ಮಾಡಿಕೊಡ್ತಾರೆ. ಅದೇ ಸಮಯದಲ್ಲಿ ಸ್ಥಳೀಯ ಮುಸಲ್ಮಾನರಿಂದ ಸಿವಿಲ್ ಕೇಸ್ ದಾಖಲಾದ ನೆಪ ಹೂಡಿಕೊಂಡು ಆ ಪ್ರದೇಶವನ್ನ ವಿವಾದಿತ ಸ್ಥಳ ಅಂತ ಘೋಷಿಸಿ ಸುಲಭವಾಗಿ ಪರಿಹರಿಸಬಹುದಾಗಿದ್ದ ಸಮಸ್ಯೆಯನ್ನ ಮತ್ತೊಮ್ಮೆ ಜಟಿಲಗೊಳಿಸ್ತಾರೆ. ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಹಾಗಿದ್ರೆ ಆ ಪ್ರದೇಶದಲ್ಲಿ ಏಕಾಏಕಿ ಶ್ರೀರಾಮಲಲ್ಲಾನ ವಿಗ್ರಹ ಹೇಗೆ ಕಾಣಿಸ್ಕೊಂಡಿತ್ತು ಎಂಬುದರ ಬಗೆಗಿನ ಒಂದು ರೋಚಕ ಕಥೆ ಇದೆ, ಅದನ್ನು ಹೇಳ್ತೀವಿ ನೋಡಿ. 1949 ಡಿಸೆಂಬರ್ 23ರಂದು ಗುಂಬಜಿದ್ದ ಮಸೀದಿಯ ಒಳಗೆ ಇದ್ದಕ್ಕಿದ್ದಂತೆ ಪುಟ್ಟ ರಾಮಲಲ್ಲಾನ ವಿಗ್ರಹ ಕಾಣಿಸಿಕೊಂಡಿದೆ ಎಂಬ ವಿಷಯ ಇಡೀ ದೇಶದಾದ್ಯಂತ ಪಸರೋದಕ್ಕೆ ಶುರುವಾಯಿತು. ಆಗ ನೇರವಾಗಿ ಜನರಿಂದ ಆಯ್ಕೆಯಾಗದೆ ಕೇವಲ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಭಾರತ ದೇಶದ ಪ್ರಧಾನಿಯಾಗಿ ನೇಮಕಗೊಂಡಿದ್ದ ಶ್ರೀ ನೆಹರು ಅವರು ಇದೊಂದು ಗಂಭೀರವಾದ ವಿಷಯವಾಗಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಕೋಮು ಸೌಹಾರ್ದತೆ ಹಾಳಾಗಬಹುದು ಎಂಬುದನ್ನ ಮನಗಂಡು ಈ ಕುರಿತಂತೆ ಸುದೀರ್ಘವಾಗಿ ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ರಾಜ್ಯ ಸರ್ಕಾರಕ್ಕೆ ಆದೇಶವನ್ನ ಹೊರಡಿಸ್ತಾರೆ. ಈ ಆದೇಶದ ಪ್ರಕಾರ ಉತ್ತರ ಪ್ರದೇಶದ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಗೋವಿಂದ ವಲ್ಲಭ ಪಂತ್ ಅವರು ಅಲಹಾಬಾದ್ ಪ್ರದೇಶದ ಕಮಿಷನರ್ ಆಗಿದ್ದ ಕೆಕೆ ನಾಯರ್ ಅವರಿಗೆ ಈ ಕುರಿತಂತೆ ವಿಚಾರಿಸುವುದಕ್ಕೆ ವಿನಂತಿಸಿಕೊಳ್ತಾರೆ. ಈ ಆದೇಶದಂತೆ ನಾಯಕ್ ಅವರು ತಮ್ಮ ಅಧೀನದಲ್ಲಿದ್ದ ಶ್ರೀ ಗುರುದತ್ ಸಿಂಗ್ ಅವರನ್ನ ಈ ಕುರಿತಾಗಿ ತನಿಖೆ ನಡೆಸಲು ಸೂಚಿಸಿದಾಗ ಅವರು ಆ ಸ್ಥಳಕ್ಕೆ ಹೋಗಿ ಕೂಲಂಕುಷವಾಗಿ ಪರಿಶೀಲಿಸಿ ಅಕ್ಟೋಬರ್ 10, 1949ರಂದು ಸಿಂಗ್ ಅವರು ನೀಡಿದ ವರದಿಯಲ್ಲಿ ayodhya ಯು ಶ್ರೀ ಪ್ರಭು ರಾಮನ ಜನ್ಮಸ್ಥಳ ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಾದ ಪರಿಣಾಮ ಈ ಪ್ರದೇಶವನ್ನ ಹಿಂದೂಗಳ ರಾಮ ಜನ್ಮಸ್ಥಳ ಎಂದು ಸಾವಿರಾರು ವರ್ಷಗಳಿಂದಲೂ ಪೂಜೆ ಸಲ್ಲಿಸುತ್ತಾ ಬಂದಿದ್ದಾಗ ದಾಳಿಕೋರ ಬಾಬರ್ನ ಸೈನ್ಯಾಧಿಪತಿ ಮೀರ್ಬಾಗಿ ಆ ದೇವಾಲಯದ ಶಿಖರವನ್ನ ಕೆಡವಿ ಅದರ ಮೇಲೆ ಗುಂಬಜ ನಿರ್ಮಿಸಿ ಅದನ್ನ ಬಾಬರ್ ಮಸೀದಿಯಂತ ಮರುನಾಮಕರಣ ಮಾಡಿದ ನಂತರ ಅಲ್ಲಿ ಈ ರೀತಿಯಾಗಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಸಮಸ್ಯೆ ಆರಂಭವಾಗಿದ್ದು, ಈ ಪ್ರದೇಶ ಮಸೀದಿಯಾಗಿರದೆ ಅದೊಂದು ಹಿಂದೂ ದೇವಾಲಯವಾಗಿದೆಯಂತಾನೆ ವರದಿಯನ್ನ ಬರೀತಾರೆ. ಬಹುಸಂಖ್ಯಾತ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಈ ಸ್ಥಳದಲ್ಲಿ ಸರ್ಕಾರದ ವತಿಯಿಂದಲೇ ಈ ಚಿಕ್ಕದಾದ ದೇವಾಲಯ ಸ್ಥಾನದಲ್ಲಿ ಭವ್ಯ ದೇವಸ್ಥಾನವನ್ನ ನಿರ್ಮಿಸಿಕೊಡುವ ಮೂಲಕ ಆ ಪ್ರದೇಶಕ್ಕೆ ಮುಸಲ್ಮಾನರು ಹೋಗುವುದನ್ನು ನಿಷೇಧಿಸಬೇಕು ಎಂಬುದಾಗಿಯೂ ಕೂಡ ವರದಿಯಲ್ಲಿ ತಿಳಿಸ್ತಾರೆ.
ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಈ ವರದಿ ಸಲ್ಲಿಕೆಯಾಗ್ತಾ ಇದ್ದಂತೆ ಆ ದೇವಸ್ಥಾನದ ಸುತ್ತಲಿನ ಸುಮಾರು 500 ಮೀಟರ್ ವ್ಯಾಪ್ತಿಯ ಒಳಗೆ ಮುಸಲ್ಮಾನರು ಹೋಗದಂತೆ ನಿಷೇಧಾಜ್ಞೆಯನ್ನ ಶ್ರೀಯುತ ನಾಯಕ್ ಅವರು ಹೊರಡಿಸಿದ್ದನ್ನ ತೆಗೆದುಹಾಕಲು ಇಂದಿಗೂ ಕೂಡ ಸರ್ಕಾರಕ್ಕಾಗ್ಲಿ ಅಥವಾ ನ್ಯಾಯಾಲಯಕ್ಕಾಗ್ಲಿ ಸಾಧ್ಯವಾಗಲಿಲ್ಲ ಅನ್ನೋದೇ ದೊಡ್ಡ ವಿಷಯವಾಗಿತ್ತು. ನಾಯರ್ ಅವರ ಈ ಆಜ್ಞೆ ನೆಹರು ಅವರನ್ನ ಮತ್ತಷ್ಟು ಕೆರಳಿಸಿತು. ಈ ಪರಿಣಾಮ ಪರಿಸ್ಥಿತಿಯನ್ನ ತಹಬದಿಗೆ ತರುವ ಸಲುವಾಗಿ ಅಲ್ಲಿ ಕಾಣಿಸಿಕೊಂಡ ಶ್ರೀರಾಮಲಲ್ಲಾ ವಿಗ್ರಹವನ್ನ ಕೂಡಲೇ ತೆಗೆದುಹಾಕುವ ಮೂಲಕ ದೇಶ ವಿದೇಶಗಳಿಂದ ತಂಡೋಪತಂಡವಾಗಿ ರಾಮಲಲ್ಲಾನ ನೋಡಲು ಬರ್ತಾ ಇದ್ದಂತಹ ಹಿಂದೂಗಳನ್ನ ತಡೆಯುವಂತೆ ರಾಜ್ಯ ಸರ್ಕಾರಕ್ಕೆ ಆದೇಶ ನೀಡುವಂತೆ ತಿಳಿಸ್ತಾರೆ. ಪ್ರಧಾನಿಗಳ ಆದೇಶವನ್ನ ಯಥಾವತ್ ಪಾಲಿಸಲು ಮುಂದಾದ ಮುಖ್ಯಮಂತ್ರಿ ಗೋವಿಂದ್ ವಲ್ಲಭ ಪಂತ್ ಅದೇ ಆದೇಶವನ್ನ ಕಮಿಷನರ್ ಆಗಿದ್ದ ಶ್ರೀ ನಾಯರ್ ಅವರಿಗೆ ತಿಳಿಸಿದಾಗ ಆ ಆದೇಶವನ್ನ ಜಾರಿಗೊಳಿಸಲು ಸ್ಪಷ್ಟವಾಗಿ ನಿರಾಕರಿಸಿದ್ದಲ್ಲದೆ ರಾಮಲಲ್ಲಾನಿಗೆ ಪ್ರತಿನಿತ್ಯವೂ ಸರ್ಕಾರಿ ವೆಚ್ಚದಲ್ಲಿಯೇ ಶಾಸ್ತ್ರೋಕ್ತವಾಗಿ ಪ್ರತಿನಿತ್ಯ ಪೂಜೆ ಸಲ್ಲಿಸಬೇಕು ಮತ್ತು ಆ ಅರ್ಚಕರ ವೇತನವನ್ನ ಸರ್ಕಾರವೇ ನಿಭಾಯಿಸಬೇಕೆಂಬ ಹೊಸ ಆದೇಶವನ್ನ ಹೊರಡಿಸುವ ಮೂಲಕ ರಾಮನಿಗೆ ನಿತ್ಯ ಪೂಜೆ ಕೈಂಕರ್ಯಗಳು ನಡೆಸುವಂತೆ ಮಾಡ್ತಾರೆ. ಸರ್ಕಾರದ ಆಜ್ಞೆಯನ್ನ ಪಾಲಿಸದ ನಾಯರ್ ವಿರುದ್ಧ ಕೋಪಗೊಂಡ ನೆಹರು ಅವರು ನಾಯರ್ ಅವರನ್ನ ತಕ್ಷಣವೇ ಸರ್ಕಾರಿ ಸೇವೆಯಿಂದ ವಜಾಗೊಳಿಸ್ತಾರೆ. ಈ ರೀತಿಯಾಗಿ ಆದೇಶದಿಂದ ಧೃತಿಗೆಡದ ನಾಯರ್ ಈ ಆದೇಶದ ವಿರುದ್ಧ ಅಲಹಾಬಾದ್ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಕೇಂದ್ರ ಸರ್ಕಾರ ತಮ್ಮನ್ನ ವಜಾಗೊಳಿಸಿದ್ದ ಆದೇಶದ ವಿರುದ್ಧ ಸ್ವತಃ ವಾದ ಮಾಡಿ ಆ ಆದೇಶದ ವಿರುದ್ಧ ಜಯಗಳಿಸಿ ತಾವು ಈ ಹಿಂದೆ ಕೆಲಸ ಮಾಡ್ತಾ ಇದ್ದ ಪ್ರದೇಶದಲ್ಲಿಯೇ ಮತ್ತೆ ನೇಮಕವಾಗುವ ಮೂಲಕ ನೆಹರು ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಮುಖಭಂಗವಾಗುವಂತೆ ಮಾಡಲು ಸಫಲರಾಗಿದ್ದು ಈಗ ಇತಿಹಾಸ. ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಹಾಗಾದರೆ ಅಸಲಿಗೆ ಅಲ್ಲಿ ರಾಮಲಲ್ಲಾ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾಗಿದ್ದಾದರೂ ಹೇಗೆ ಎಂಬುದರ ಇತಿಹಾಸದ ಹಿಂದೆ ಇದೇ ಕೆ.ಕೆ. ನಾಯರ್ ಅವರ ಶ್ರೀಮತಿ ಶಕುಂತಲಾ ನಾಯರ್ ಅವರ ದಿಟ್ಟತನವಿತ್ತು. 1949ರ ಡಿಸೆಂಬರ್ 23ರ ಹಿಂದಿನ ರಾತ್ರಿ ಆ ಗುಂಬಜ ಇದ್ದ ಮಸೀದಿಯ ಒಳಗೆ ತಮ್ಮ ಸಹಚರರ ಜೊತೆ ಮುದ್ದಾದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು ಶ್ರೀಮತಿ ಶಕುಂತಲಾ ನಾಯರ್ ಅವರೇ. ಈ ವಿಷಯ ಬಹಳ ದಿನಗಳ ಹಿಂದೆಯೇ ಜನರಿಗೆ ತಿಳಿದು ಬಂದಿತ್ತು. ಇಂತಹ ದಿಟ್ಟತನದ ಕಂಡಗಲಂ ಕರುಣಾಕರನ್ ನಾಯರ್ ಅವರು ಸೆಪ್ಟೆಂಬರ್ 7, 1907ರಂದು ಕೇರಳದ ಆಲಿಪುಳದ ಗುಟಂಕಾಡು ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸ್ತಾರೆ. ಬಾಲ್ಯದಿಂದಲೇ ಆಟ ಪಾಠದಲ್ಲಿ ಚುರುಕಾಗಿದ್ದ ನಾಯರ್ ತಮ್ಮ ಕಾಲೇಜು ಶಿಕ್ಷಣ ಮುಗಿಸಿ ತಮ್ಮ 21ನೇ ವಯಸ್ಸಿನಲ್ಲಿಯೇ ಲಂಡನ್ಗೆ ಹಾರಿ ಪದವಿಯನ್ನ ಮುಗಿಸಿದ್ದಲ್ಲದೆ ICS ಪರೀಕ್ಷೆಯನ್ನು ಕೂಡ ಮುಗಿಸ್ತಾರೆ. ಕೇರಳದಲ್ಲಿ ಕೆಲಕಾಲ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ ನಂತರ 1945ರಲ್ಲಿ ಅವರು ಉತ್ತರ ಪ್ರದೇಶದ ನಾಗರಿಕ ಸೇವಕರಾಗಿ ಕೆಲಸಕ್ಕೆ ಸೇರಿ ಅಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ ನಂತರ ಜೂನ್ 1, 1949ರಂದು ಫೈಜಾಬಾದ್ನಲ್ಲಿ ಡೆಪ್ಯೂಟಿ ಕಮಿಷನರ್ ಮತ್ತು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಆಗಿ ನೇಮಕಗೊಳ್ಳುತ್ತಾರೆ. ಅಂದಿನ ಪ್ರಧಾನಮಂತ್ರಿಗಳ ಆದೇಶವನ್ನು ಧಿಕ್ಕರಿಸಿ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ayodhya ಯ ರಾಮ ಮಂದಿರಕ್ಕಾಗಿ ನ್ಯಾಯವನ್ನ ಒದಗಿಸಿದ ನಾಯರವರ ದೃಢ ಸಂಕಲ್ಪವು ಉತ್ತರ ಪ್ರದೇಶದವರ ಹೃದಯದಲ್ಲಿ ಶಾಶ್ವತವಾಗಿ ಸ್ಥಾನವನ್ನ ಗಳಿಸಿಕೊಟ್ಟಿದ್ದಲ್ಲದೆ ಅಲ್ಲಿನ ಜನರು ಪ್ರೀತಿಯಿಂದ ನಾಯರ್ ಸಹಾಬ್ ಅಂತ ಕರೆಯೋದಕ್ಕೆ ಶುರು ಮಾಡಿದ್ರು. ayodhya ಯಿಂದ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಒತ್ತಾಯಿಸಿದ್ರು. ಸರ್ಕಾರಿ ನೌಕರಿಯಾಗಿದ್ದ ಕಾರಣ ತಾನು ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಾಧ್ಯವಿಲ್ಲ ಎಂದು ತಿಳಿದಾಗ ayodhya ಯ ನಿವಾಸಿಗಳು ನಾಯರ್ ಪತ್ನಿಯಾದ ಶ್ರೀಮತಿ ಶಾಕುಂತಲಾ ನಾಯರ್ ಅವರನ್ನ ayodhya ಯಿಂದ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಇಡೀ ದೇಶಾದ್ಯಂತ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಗೆದ್ರೆ ayodhya ಯಲ್ಲಿ ಮಾತ್ರ ಶ್ರೀಮತಿ ಶಾಕುಂತಲಾ ನಾಯರ್ ಅವರು ಸಾವಿರಾರು ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಜಯಶಾಲಿಯಾಗಿದ್ರು. 1952ರಲ್ಲಿ ಜನಸಂಘವನ್ನ ಸೇರಿದ ಶ್ರೀಮತಿ ಶಾಕುಂತಲಾ ನಾಯರ್ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಂಡ್ರು. ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ನೆಹರು ಅವರನ್ನ ಎದುರು ಹಾಕಿಕೊಳ್ಳೋದಲ್ಲದೆ ತಮ್ಮ ಪತ್ನಿಯನ್ನ ಶಾಸಕಿಯನ್ನಾಗಿ ಮಾಡಿದ್ದನ್ನ ಸಹಿಸಲಾಗದ ನೆಹರು ತಮ್ಮ ಸ್ಥಳೀಯ ಕಾಂಗ್ರೆಸ್ ನಾಯಕರು ಪದೇ ಪದೇ ನಾಯರ್ ಅವರ ಮೇಲೆ ದರ್ಪವನ್ನ ತೋರಿಸ್ತಾ ಇದ್ದದ್ರಿಂದ ಬೇಸತ್ತು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ನೀಡುತ್ತಾರೆ. ಕೆಲಕಾಲ ಅಲಹಾಬಾದ್ ಕೋರ್ಟ್ನಲ್ಲಿ ವಕೀಲರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾರೆ. ನಂತರ 1962ರ ಲೋಕಸಭಾ ಚುನಾವಣೆಯಲ್ಲಿ ನಾಯರ್ ಮತ್ತು ಅವರ ಪತ್ನಿ ಕ್ರಮವಾಗಿ ಬಹರೇಜ್ ಮತ್ತು ಕೈಸರ್ಗಂಜ್ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಅಭೂತಪೂರ್ವವಾಗಿ ಜಯಗಳಿಸುವುದರ ಮೂಲಕ ಪತಿಪತ್ನಿ ಇಬ್ಬರೂ ಏಕಕಾಲಕ್ಕೆ ಸಂಸದರಾಗಿ ಇತಿಹಾಸ ನಿರ್ಮಿಸ್ತಾರೆ. ಇಷ್ಟೇ ಅಲ್ಲದೆ ಅವರ ಕಾರಿನ ಚಾಲಕನನ್ನೂ ಸಹ ಫೈಸಲಾಬಾದ್ ಕ್ಷೇತ್ರದಿಂದ ರಾಜ್ಯ ವಿಧಾನಸಭೆಗೆ ಜನರು ಆಯ್ಕೆ ಮಾಡುವಷ್ಟರ ಮಟ್ಟಿಗೆ ನಾಯರ್ ದಂಪತಿಗಳು ಜನಮಾನಸರಾಗಿದ್ರು ಎನ್ನುವುದು ಗಮನಾರ್ಹವಾಗಿತ್ತು. 1975ರಲ್ಲಿ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿ ಕಾಲದಲ್ಲಿ ನಾಯರ್ ದಂಪತಿಯನ್ನ ಬಂಧಿಸಿ ಸೆರೆಮನೆಯಲ್ಲಿ ಇಟ್ಟಾಗ ಜನರು ದಂಗೆ ಎದ್ದಿದ್ದನ್ನ ಕಂಡು ಬೆಚ್ಚಿಬಿದ್ದ ಉತ್ತರ ಪ್ರದೇಶ ಸರ್ಕಾರ ಕೂಡಲೇ ಸೆರೆಮನೆಯಿಂದ ಬಿಡುಗಡೆ ಮಾಡಿದ್ದು ಇತಿಹಾಸ ನಿರ್ಮಾಣವಾಗಿದೆ. 1976ರಲ್ಲಿ ಉತ್ತರ ಪ್ರದೇಶದಿಂದ ತಮ್ಮೂರಿಗೆ ಮರಳಲು ಮುಂದಾದಾಗ ಅಲ್ಲಿನ ಜನರು ಭಾರೀ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸಿ ಅವರು ayodhya ಯಲ್ಲಿಯೇ ಉಳಿಯಬೇಕು ಅಂತ ಬಯಸಿದ್ರು. ಆದರೆ ಅದಾಗಲೇ 70 ವರ್ಷದವರಾಗಿದ್ದ ನಾಯರವರು ತಮ್ಮ ಅಂತಿಮ ದಿನಗಳನ್ನು ಹುಟ್ಟೂರಿನಲ್ಲೇ ಕಳೆಯಬೇಕು ಅಂತ ಕೋರಿಕೊಂಡು ayodhya ಗೆ ವಿದಾಯ ಹೇಳಿ ತಮ್ಮೂರಿಗೆ ಮರಳಿದ ಕೆಲವೇ ಕೆಲವು ತಿಂಗಳಲ್ಲಿ ಸೆಪ್ಟೆಂಬರ್ 7, 1977ರಂದು ತಮ್ಮ ಸ್ವಗ್ರಾಮದಲ್ಲಿ ನಿಧನರಾದ ವಿಷಯ ತಿಳಿದು ayodhya ಯ ನಿವಾಸಿಗಳು ಅಕ್ಷರಶಃ ಕಣ್ಣೀರು ಹಾಕಿದ್ರು. ಕೇರಳಕ್ಕೆ ಬಂದು ಅವರ ಚಿತಾಭಸ್ಮವನ್ನ ತೆಗೆದುಕೊಂಡು ಅಲಂಕೃತ ರಥವನ್ನ ಸಾರ್ವಜನಿಕ ಮೆರವಣಿಗೆಯನ್ನ ಮಾಡಿದ ನಂತರ ಸರಯು ನದಿಯಲ್ಲಿ ವಿಸರ್ಜನೆ ಕೂಡ ಮಾಡಿದ್ರು.
ನಾಯರವರಿಗೆ ಕೇರಳ ಜನ್ಮಭೂಮಿಯಾದರೆ ಉತ್ತರ ಪ್ರದೇಶದ ayodhya ಯನ್ನ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಅಲ್ಲಿನ ಪ್ರಸಿದ್ಧ ವ್ಯಕ್ತಿಯಾಗಿ ಅಪಾರವಾದ ಜನಮನ್ನಣೆಯನ್ನ ಗಳಿಸಿ ತಮ್ಮ ಉಳಿದ ಜೀವಮಾನವನ್ನ ಜೀವನವನ್ನ ಜನಸಂಘ ಮತ್ತು ರಾಮ ಮಂದಿರದ ಉದ್ದೇಶಕ್ಕಾಗಿ ಮುಡುಪಾಗಿಟ್ಟಿದ್ದರ ನೆನಪಿನ ಕುರುಹಾಗಿ ಅವರ ಸ್ವಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ತು ನೀಡಿದ ಭೂಮಿಯಲ್ಲಿ ಕೆಕೆ ನಾಯರ್ ಸ್ಮಾರಕವೊಂದನ್ನು ನಿರ್ಮಿಸಲಾಗಿದೆ. ಸ್ವಾತಂತ್ರ್ಯದ ನಂತರ ಕೆಕೆ ನಾಯರ್ ಅವರ ದಂಪತಿಗಳ ನೇತೃತ್ವದಲ್ಲಿ ಶುರುವಾದ ರಾಮಜನ್ಮಭೂಮಿ ಆಂದೋಲನವನ್ನ ನಂತರದ ದಿನಗಳಲ್ಲಿ ಎಲ್ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಅಶೋಕ್ ಕುಮಾರ್ ಸಿಂಘಾಲ್, ಪೇಜಾವರ ಶ್ರೀಗಳು, ಕಲ್ಯಾಣ್ ಸಿಂಗ್, ವಿನಯ್ ಕಟಿಯಾರ್ ಮತ್ತು ಉಮಾಭಾರತಿ ಮುಂತಾದ ನಾಯಕರು ನೇತೃತ್ವದಲ್ಲಿ ಕೋಟ್ಯಾಂತರ ರಾಮಭಕ್ತರು ಹೋರಾಟವನ್ನ ನಡೆಸಿ. ನೀವೇನಾದರೂ ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಅಂಡ್ ayodhya ಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ, ರಾಮನ ಮೂರ್ತಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. 2019ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ರಾಮ ಮಂದಿರ ನಿರ್ಮಾಣ ಮಾಡಿ ಎನ್ನುವಂತಹ ಆದೇಶ ಬರುತ್ತೆ. ಅದಾದ ನಂತರ 1949ರ ನಂತರ ಅಧಿಕೃತವಾಗಿ 2024 ಜನವರಿ 22ರಂದು ರಾಮಲಲ್ಲಾ ಮತ್ತೆ ayodhya ಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಯಿತು. ಅಂದೇನಾದರೂ ಶ್ರೀಮತಿ ಶಕುಂತಲಾ ನಾಯರವರು ರಾಮನ ಮೂರ್ತಿ ಇಡದೇ ಹೋಗಿದ್ದಿದ್ರೆ ಇಂದು ayodhya ಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಾಗ್ತಾನೆ ಇರಲಿಲ್ಲ. ಆ ಒಬ್ಬ ದಿಟ್ಟ ಮಹಿಳೆಯಿಂದ ಇಂದು ನಾವು ಭವ್ಯ ರಾಮ ಮಂದಿರವನ್ನ ನೋಡ್ತಾ ಇದ್ದೀವಿ. ಈ ಮಹಿಳೆಯ ಬಗ್ಗೆ ನಿಮಗೇನನ್ಸುತ್ತೆ? ಈ ಮಹಿಳೆಯ ಧೈರ್ಯಕ್ಕೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಜೊತೆಗೆ ಈ ನಾಯರ್ ದಂಪತಿಗೆ ಒಂದು ದೊಡ್ಡ thanks, hats off ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇಂತಹ ವಿಸ್ಮಯಕಾರಿ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ. ಇಂತಹ ಆಶ್ಚರ್ಯ ಮತ್ತು ವಿಸ್ಮಯಕಾರಿ ಸುದ್ದಿಗಳು ಮತ್ತೆಲ್ಲೂ ಸಿಗೋದಿಲ್ಲ, ನಮ್ಮಲ್ಲಿ ಮಾತ್ರ ಸಿಗತ್ತೆ. ಈ ಕೂಡಲೇ ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀರಾಮ್.